ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಾನು ನಿಮ್ಮ ಬಸ್ಯ. ನಾ ಇರುವಂಥ ಈ ಹಾಸ್ಟೆಲ ಧಾರವಾಡದಾಗ ಅತಿ ದೊಡ್ಡ ಹಾಸ್ಟೆಲ. ಮತ್ತು ಇಲ್ಲಿ ಅತಿ ಹುಡು ಅತಿ ಹೆಚ್ಚು ಹುಡುಗರನ್ನ ಅಡ್ಮಿಷನ್ ಐತಿ ಇಲ್ಲಿ. ಬರ್ರಿ, ಈ ಹಾಸ್ಟೆಲ್ ನಿಮಗೆ ತೋರಿಸ್ತೀನಿ ಇವತ್ತ. ಈಗ ನೀವು ನೋಡಾತ್ರಿ ಈ ಹೊಸ ಬಿಲ್ಡಿಂಗ, ಇದಕ್ಕೆ ಓಪನಿಂಗ್ ಆತರ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಈ ಹಾಸ್ಟೆಲ್ದಾಗ ಇರ್ಬೋದು. ಆ ಮೇನ್ ಬಿಲ್ಡಿಂಗ್ ನಿಮ್ಗೆ ಈಗ ತೋರಿಸ್ತೀನಿ ಬರ್ರಿ. ಈಗ ಏನು ನೀವು ಹಾಸ್ಟೆಲ್ ಮುಂದೆ ಗಿಡಗಳು ನೋಡತ್ತೀರಿ, ಇವ ಮೊದಲೆಲ್ಲ ನಾ ಹಾಸ್ಟೆಲ್ಗೆ ಬಂದಾಗ ಇವು ಯಾವ ಗಿಡಗಳು ಇದ್ರಿಕಿಲ್ಲ. ಇವನ್ನೆಲ್ಲ ಈಗ ಹೊಸ್ದಾಗಿ ಹೆಚ್ಚಾರು. ಆದ್ರೆ ಹಾಸ್ಟೆಲ್ ಹೊರಗೆ ಎಷ್ಟು ಚಂದ ಕಾಣತ್ತೆ ನೋಡ್ರಿ ಈಗ. ಈ ಹಾಸ್ಟೆಲ್ ಏನೈತ್ಲೆ, ಇದು ಮುನ್ನೂರ ಅರವತ್ತೈದು ದಿನದಾಗ ಹತ್ತು ಹನ್ನೆರಡು ದಿನ ಅಷ್ಟೇ ಸುಟ್ಟಿ ಇರ್ತೈತಿ. ಯಾಕಂದ್ರೆ ಡಿಗ್ರಿ ಎಕ್ಸಾಮ್ ಮುಗಿದಿರ್ತಾವಲ್ಲ, ಒಂದು ಮುಗಿದ ಒಂದು ಹತ್ತು ದಿನ ಕಾಲೇಜ್ ಸುಟ್ಟಿ ಇರ್ತೈತಿ. ಅದ್ರ ಸಂಬಂಧ ಅಷ್ಟೇ ಹತ್ತು ದಿನ ಒಂದು ಹನ್ನೆರಡು ದಿನ ಅಷ್ಟೇ ಸುಟ್ಟಿ ಇರ್ತೈತಿ. ಉಳ್ಕಿದ ಟೈಮ್ದಾಗ ಈ ಹಾಸ್ಟೆಲ್ ಸ್ಟಾರ್ಟ್ ಇರ್ತೈತಿ. ಹಾಸ್ಟೆಲ್ಗೆ ಸಂಬಂಧಪಟ್ಟಂಗೆ ಏನಾರ ಅಂದ್ರೆ ಏನಾರ ವಿಷಯ ಹುಡುಗರು ತಿಳಿಸ್ಬೇಕಿತ್ತಂದ್ರೆ ಇದನ್ನ ನೋಟಿಸ್ ಬೋರ್ಡ್ ಮ್ಯಾಗ ಹಚ್ತಾರ. ಆ ನೋಟಿಸ್ ನೋಡೇ ನಮಗೆ ಅದು ಹಾಸ್ಟೆಲ್ ಬಗ್ಗೆ ನಾವು ತಿಳ್ಕೋದು ಏನಾರ ಈ ಥರ ಹೊಸ ವಿಷಯ ಬಗ್ಗೆ. ಈಗ ಹಾಸ್ಟೆಲ್ ಅಡ್ಗೆ ರೂಮ್ ತೋರಿಸ್ತೀನಿ ಬರ್ರಿ. ಆ ಅಡ್ಗೆ ರೂಮ್ ಈಗ ಕದ ಹಾಕೈತಿ, ಹೊರಗಿನ ತೋರ್ಸ್ ಮಾಡಿ ಹಂಗಾಕೈತಿ. ಹಾಸ್ಟೆಲ್ ಬಂದ್ರ ಅಂತ ಎಲ್ಲ ಬಾಂಡೆಲ್ಲ ತೊಳೆದ ಕೇಸಿಂದ ಇಟ್ಟಾರ ನೋಡ್ರಿ ಹಂಗ. ಇವು ಹುಡುಗರಿಗೆ ಕೂತ್ ತಿನ್ನಾಕ ಟೇಬಲ್ಸ್ ನೋಡ್ರಿ ಇವು. ಈಗ ನೀವು ನೋಡಾತಿರ್ಲಿಲ್ಲ, ಇದು ಹೊಸ ಊಟದ ಹಾಲ. ಈ ಹಳಿ ಊಟದ ಹಾಲ ಹುಡುಗರಿಗೆ ಅದು ಸಣ್ಣದಾಗ ಐತಿ. ಅದಕ್ಕೆ ಇದನ್ನ ಒಂದು ವರ್ಷ ಆತು ಕಟ್ಟತ್ತಾರ. ಇನ್ನೊಂದು ಆರು ತಿಂಗಳದಾಗ ಇದು ಕಟ್ಟೋದೆಲ್ಲ ಮುಗೀತಿ. ಎಷ್ಟು ದೊಡ್ಡ ಐತಿ ನೋಡ್ರಿ. ಇನ್ನು ಹಾಸ್ಟೆಲ್ ಹುಡುಗರಿಗೆ ಅತಿ ಕಷ್ಟವಾದ ಕೆಲಸ ಅಂದ್ರೆ ಅದ ಬಟ್ಟೆ ಒಗ್ಯುದ. ಅದ ಬಟ್ಟೆ ಒಗ್ಯೋ ಪ್ಲೇಸ್ ನೋಡ್ರಿ ಇದು. ಹಾಸ್ಟೆಲ್ ಹುಡುಗರಿಗೆ ಬಟ್ಟೆ ಒಗ್ಯಾಕೆ ಮಾಡಿರೋ ಜಾಗ ಇದ ನೋಡ್ರಿ ಹೆಂಗೈತಿ. ಉಗ್ದ ಅರಿವಿ ಒಣಗ್ಸಕ ಈ ಥರ ತಂತಿ ಕಟ್ಟ್ಯಾರು. ಈ ತಂತಿ ಮ್ಯಾಗ ಪ್ಲಾಸ್ಟಿಕ್ ಕೋಟಿಂಗ್ ಐತಿ. ಈ ಪ್ಲಾಸ್ಟಿಕ್ ಕೋಟಿಂಗ್ ಇರೋ ಸಂಬಂಧ ತಂತಿಗೆ ತಂತಿ ಜಂಗ್ ಹತ್ತಿದ, ಆ ಜಂಗ್ ಅರಿಬಿ ಹತ್ತೋದಿಲ್ಲ. ಇಲ್ಲಿ ಅಷ್ಟ ಅಲ್ಲ, ಎಲ್ಲ ಕಡೆ ಮಾಡ್ಯಾರ, ಒಳಗೆ ಒಳಗೆಲ್ಲ ಮಾಡ್ಯಾರ. ಅಲ್ಲಿ ತೋರ್ಸಿಂದ ಇನ್ನು ಹಾಸ್ಟೆಲ್ದಾಗ ಮೇನ್ ಮ್ಯಾಟ್ರ್ ಅಂದ್ರೆ ಅದ ರೂಮ್ ರೀ. ರೂಮ್ ಹೆಂಗೆ ಇರ್ತಾವೆ, ರೂಮ್ನಾಗ ಏನೇನು ಇರ್ತೈತಿ ತೋರಿಸ್ತೀನಿ ಬರ್ರಿ ಈಗ. ಆ ಹಾಸ್ಟೆಲ್ ರೂಮ್ಸ್ ನೀವು ತೋರಿಸ್ತೀನಿ ಬರ್ರಿ ಹೆಂಗೆ ಹಾಸ್ಟೆಲ್ ಹುಡುಗರಿಗೆ ಇರಾಕ ರೂಮ್ ಹೆಂಗೆ ಇರ್ತಾವೆ, ಹಿಂಗೆ ಇರ್ತಾವೆ ನೋಡ್ರಿ. ಅಂದ್ರೆ ಡಬಲ್ ಕಾಟ ಇರ್ತಾವೆ ರೀ, ನಾಲ್ಕು ಕಾಟ ಡಬಲ್ ಕಾಟ ಇರ್ತಾವೆ ರೀ. ಎಂಟು ಜನದ ರೂಮ್ ಇದೆ, ಹೆಂಗೈತೆ ನೋಡ್ರಿ ಇದು. ಅಂದ್ರೆ ಎಂಟು ಕಾಟ ಮತ್ತು ಒಂದು ಕಾಟಕ್ಕೆ ಒಂದು ಬೆಡ್ ರೀ, ಬೆಡ್ ಅದಾವು. ಮತ್ತು ಟೇಬಲ, ಕುರ್ಚಿ ಅದಾವೆ ರೀ, ಜಳಕ ಮಾಡಕ್ಕೆ ಬಕೆಟ, ಊಟಕ್ಕೆ ಪ್ಲೇಟ, ಮತ್ತು ಕಿಟ್ಸ್ ಕೊಡ್ತಾರೆ ರೀ. ಅಂದ್ರೆ ಸಾಬೂನ, ಕೊಬ್ಬರಿ ಎಣ್ಣೆ, ಮೈಗೆ ಹಚ್ಚೋ ಸಾಬೂನ, ಕೋಲ್ಗೇಟ, ಬ್ರಷ, ತಿಂಗಳಿಗೆ ಒಂದು ಕಿಟ್ ಕೊಡ್ತಾರೆ ರೀ. ಹಾಸ್ಟೆಲ್ದಾಗ ಇರಾಕ ಬೆಸ್ಟ್ ಫೆಸಿಲಿಟಿ ಐತ್ರಿ. ಈ ಹಾಸ್ಟೆಲ್ ವಿಡಿಯೋ ನಿಮಗೆ ಇಷ್ಟ ಆದ್ರೆ, ಒಂದು ಸ್ವಲ್ಪ ಆದರೂ ಮಾಹಿತಿ ಸಿಕ್ಕಿದ್ರೆ ಹಾಸ್ಟೆಲ್ ಬಗ್ಗೆ ಒಂದು ಲೈಕ್ ಮಾಡಿರಿ, ಇಲ್ಲಂದ್ರೆ ಡಿಸ್ಲೈಕ್ ಮಾಡಿರಿ. ಇದೇ ಥರ ವಿಡಿಯೋ ಮಾಡಾಕತ್ತಿರ್ತೀನಿ ರೀ, ಸಪೋರ್ಟ್ ಮಾಡಿರಿ. ಜೈ ಕರ್ನಾಟಕ.
ಈ ನಾಯಿ ಐತ್ಲ ರೀ, ನಾ ಎಲ್ಲಿ ಹೋದ್ರೂ ನಾನು ಬಿಡವಲ್ತು ನೋಡ್ರಿ ಇದು. ಸ್ವಲ್ಪ ಇದಕ್ಕೆ ಹೇಳ್ರಿ.